ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಬೌದ್ಧ ಧರ್ಮ ಮತ್ತು ಗೌತಮ್ ಬುದ್ಧ ಅವರ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಬೌದ್ಧ ಧರ್ಮದ ಸ್ಥಾಪಕ ಗೌತಮ್ ಬುದ್ಧ. ಬುದ್ಧನನ್ನು ಏಷ್ಯಾದ ಬೆಳಕು ಎನ್ನುತ್ತಾರೆ. ಏಷ್ಯಾದ ಜ್ಞಾನದ ಪ್ರದೀಪ ಎಂದು ಕರೆದವರು ಸರ್ ಎಡ್ವಿನ್ ಅರ್ನಾಲ್ಡ್. ಬುದ್ಧನನ್ನು ತಿದ್ದಲಾ ತಿದ್ದಲಾಗದ ಹೃದಯವನ್ನು ತಿದ್ದಿದ ಮಹಾನುಭಾವ ಎಂದು ಕರೆಯುತ್ತಾರೆ. ಬುದ್ಧನ ಮೂಲ ಹೆಸರು ಸಿದ್ಧಾರ್ಥ. ಬುದ್ಧನ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಬುದ್ಧನು ಕ್ರಿಸ್ತಪೂರ್ವ ಐದುನೂರ ಅರವತ್ತೇಳರಲ್ಲಿ ಕಪಿಲವಸ್ತುವಿನ ಲುಂಬಿನಿ ಎಂಬಲ್ಲಿ ಜನಿಸಿದನು. ಸಿದ್ಧಾರ್ಥನ ಪತ್ನಿ ಯಶೋಧರ, ಮಗ ರಾಹುಲ. ಸಿದ್ಧಾರ್ಥನ ಸೇವಕ ಚನ್ನ. ಸಿದ್ಧಾರ್ಥನು ವಾಯುವಿಹಾರಕ್ಕೆ ಹೋದಾಗ ವೃದ್ಧ, ರೋಗಿ, ಶವ, ಸನ್ಯಾಸಿ ಈ ನಾಲ್ಕು ದೃಶ್ಯಗಳನ್ನು ಕಂಡ. ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ಅರಮನೆಯನ್ನು ತೊರೆದರು. ಸಿದ್ಧಾರ್ಥನ ಪ್ರಥಮ ಗುರು ಅದರ ಕಲಾಮ, ಎರಡನೇ ಗುರು ಉದ್ರಕ ರಾಮಪುತ್ರ. ಸಿದ್ಧಾರ್ಥನಿಗೆ ಮೂವತ್ತೈದನೇ ವಯಸ್ಸಿನಲ್ಲಿ ಗಯಾದ ಸಮೀಪ ನಿರಂಜನ ನದಿಯ ದಂಡೆ ಮೇಲೆ ಅರಳಿ ಮರದ ಕೆಳಗೆ ಜ್ಞಾನೋದಯವಾಯಿತು. ಬುದ್ಧ ಎಂಬ ಪದದ ಅರ್ಥ ಎಲ್ಲವನ್ನೂ ತಿಳಿದವನು. ಬುದ್ಧನನ್ನು ತನ್ನ ಪ್ರಥಮ ಉಪದೇಶವನ್ನು ಸಾರನಾಥದ ಜಿಂಕೆವನದಲ್ಲಿ ನೀಡಿದ. ಬೌದ್ಧ ಧರ್ಮದ ಪ್ರಥಮ ಉಪದೇಶ ಪಡೆದ ಸ್ತ್ರೀ ಅಥವಾ ಮಹಿಳೆ ಅಂದರೆ ಪ್ರಜಾಪತಿ ಗೌತಮಿ. ಬುದ್ಧನಿಗೆ ಪ್ರಥಮ ಭಿಕ್ಷೆ ನೀಡಿದವಳು ಸುಜಾತ. ಬುದ್ಧನ ಪ್ರೀತಿಯ ಶಿಷ್ಯೆ ಅಮ್ರಪಾಲಿ. ಬುದ್ಧನ ಕೊನೆಯ ಉಪದೇಶ ಪಡೆದ ವ್ಯಕ್ತಿ ಸುಭದ್ರ. ಬುದ್ಧನ ಕೊನೆಯ ಮಾತು ಅಷ್ಟಾಂಗ ಮಾರ್ಗದಲ್ಲಿ ನಂಬಿಕೆ ಇಡು. ಬುದ್ಧನ ಕೊನೆಯ ದಿನಗಳಲ್ಲಿ ಚಿಕಿತ್ಸೆ ಮಾಡಿದ ವೈದ್ಯ ಜೀವಕ. ಬುದ್ಧನು ತನ್ನ ಎಂಬತ್ತನೇ ವಯಸ್ಸಿನಲ್ಲಿ ಕುಶಿನಗರದಲ್ಲಿ ಮಹಾಪರಿನಿರ್ವಾಣ ಹೊಂದಿದ. ಬುದ್ಧನ ಜನ್ಮದಿನದ ಚಿಹ್ನೆ ಕಮಲ.
ಬುದ್ಧನ ಮಹಾ ಪರಿತ್ಯಾಗದ ಸಂಕೇತ ಕುದುರೆ. ಬುದ್ಧನ ಜ್ಞಾನೋದಯ ಸಂಕೇತ ಬೋಧಿವೃಕ್ಷ. ಬುದ್ಧನ ಮೊದಲ ಸಂಕೇತ ಚಕ್ರ. ಬುದ್ಧನ ಮಹಾ ಪರಿನಿರ್ವಾಣ ಚಿಹ್ನೆ ಸ್ತೂಪ. ಬೌದ್ಧ ಧರ್ಮದ ಎರಡು ಪಂಗಡಗಳು ಹೀನಯಾನ ಮತ್ತು ಮಹಾಯಾನ. ಹೀನಯಾನ ಇವರು ಬುದ್ಧನ ಮೂಲ ಬೋಧನೆಯಲ್ಲಿ ನಂಬಿಕೆ ಉಳ್ಳವರಾಗಿದ್ದರು ಮತ್ತು ಮೂರ್ತಿ ಪೂಜೆಯಲ್ಲಿ ನಂಬಿಕೆ ಇಲ್ಲದವರು. ಇನ್ನು ಮಹಾಯಾನ ಮೂರ್ತಿ ಪೂಜೆಯಲ್ಲಿ ನಂಬಿಕೆ ಉಳ್ಳವರು. ಬುದ್ಧ ಮತ್ತು ಬೋಧಿಸತ್ವದಲ್ಲಿ ನಂಬಿಕೆ ಹಾಗೂ ವಿಶ್ವಾಸದ ಮೂಲಕ ಎಲ್ಲದರಿಂದ ಮುಕ್ತಿ ಪಡೆಯಬಹುದೆಂದು ನಂಬಿದವರು. ಬುದ್ಧನ ಬೋಧನೆಗಳು. ಜಗತ್ತು ದುಃಖದಿಂದ ಕೂಡಿದೆ. ದುಃಖದ ಮೂಲ ಕಾರಣ ಆಸೆ. ಆಸೆಯನ್ನು ತೊರೆದಾಗ ಮುಕ್ತಿ ಸಿಗುತ್ತದೆ. ಮುಕ್ತಿಯನ್ನು ಹೊಂದಬೇಕಾದರೆ ಅಷ್ಟಾಂಗ ಮಾರ್ಗವನ್ನು ಅನುಸರಿಸಬೇಕು. ಈ ಅಷ್ಟಾಂಗ ಮಾರ್ಗಗಳೆಂದರೆ ಸಮ್ಮಕಂಪಲ್ ಸಮ್ಮಕಂ ಸಮ್ಮ ಸಂಕಲ್ಪ, ಸಮವಾಚ, ಸಮಕಾಯತ, ಸಮಜೀವ, ಸಮವ್ಯಾಯಾಮ, ಸಮಸತಿ, ಸಮಸಮಾಧಿ. ಇವುಗಳನ್ನು ಪಾಲಿಸಿದರೆ ದುಃಖಗಳು ಬರುವುದಿಲ್ಲ ಎಂದರು. ತುಂಬ ಸರಳವಾಗಿದೆ, ಅರ್ಥ ಮಾಡಿಕೊಂಡರೆ ಪಾಲಿಸುವುದು ಕಷ್ಟ. ಈ ಅಷ್ಟಾಂಗ ಮಾರ್ಗಗಳು ಕಲಿತುಕೊಂಡರೆ ನಿಮ್ಮ ದುಃಖ ನಿವಾರಣೆಯಾಗುತ್ತದೆ ಎಂದರು.